ದೆಹಲಿಯ ಬಾಂಬ್ ಬ್ಲಾಸ್ಟ್ ಆಗಿದ್ದು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಎಲ್ಲಿವರೆಗೆ ಪಾಕಿಸ್ತಾನ ಜೀವಂತ ಇದೆ ಅಲ್ಲಿವರೆಗೆ ಈ ಬಾಂಬ್ ಬ್ಲಾಸ್ಟ್ಗಳು ಆಗ್ತಾನೇ ಇರೋದು. ಇಸ್ಲಾಮಿನ ಮೂಲ ಗುಣ ಶಾಂತಿ ಅಂತ ಹೇಳ್ತಾರೆ. ನಾನು ಭಾರತ ದೇಶದ ಮುಲ್ಲಾ ಮೌಲ್ವಿಗಳಿಗೆ ಮತ್ತು ಎಲ್ಲ ಈ ಸಮಾಜದ ಮುಖಂಡರಿಗೆ ಕೇಳ್ತಾ ಇದ್ದೀನಿ, ಇದೇನಾ ಶಾಂತಿ? ಎಷ್ಟು ರಕ್ತ ಹರಿಸ್ತಾ ಇದ್ದೀರಿ, ಯಾಕೆ ಹರಿಸ್ತಾ ಇದ್ದೀರಿ? ಅಮಾಯಕರವರು, ಅವ್ರೇನು ಮಾಡಿದ್ರು ನಿಮಗೆ, ಏನು ತೊಂದರೆ ಮಾಡಿದ್ರು ನಿಮಗೆ? ಸೊ ಈ ರೀತಿಯ ರಕ್ತ ಹರಿಸೋದು ಶಾಂತಿ ಅಲ್ಲ ಇದು. ಇದು ಇದು ದ್ರೋಹ, ಇದು ದೇಶದ್ರೋಹ, ಇದು ಸಮಾಜದ್ರೋಹ ಇದು. ಸೊ ಕಂಟಕ ಆಗಿದ್ರಿ, ಕ್ರೌರ್ಯ ರಾಕ್ಷಸಿ ಪ್ರವೃತ್ತಿ ಇದು. ಸೊ ಈ ರೀತಿಯ ಡಾಕ್ಟರ್ಗಳು, 6 ಜನ ಡಾಕ್ಟರ್ಗಳು, ಏನು ಡಾಕ್ಟರ್ ಕೆಲಸ ಏನ್ರಿ? ನೀವು ಯಾಕೆ ಓದಿದಿರಿ? ಇಂಜೆಕ್ಷನ್ ಕೊಟ್ಟು, ಔಷಧಿ ಕೊಟ್ಟು, ಆಪರೇಷನ್ ಮಾಡಿ ಜೀವ ಉಳಿಸೋಕ್ಕೆ ನೀವು ಓದಿದಿರಿ ಅಥವಾ ಕೊಲ್ಲಕ್ಕೆ ಓದಿದಿರಿ? ನೀವು ಗಲ್ಲಿಗೇರಿಸ್ಬೇಕು ಅವ್ರನ್ನ, ಶೂಟ್ ಎಟ್ ಸೈಟ್. 6 ಜನ ಅವ್ರು ಮೊದಲು ಕೊಂದು ಹಾಕಿ ಅಂತ ಹೇಳ್ತೇನೆ ನಾನು ಮೋದಿ ಅವರಿಗೆ. ಅವ್ರಿಗೆ ಜೈಲ್ ಕಳಿಸೋ ಬೇಡ, ಜೈಲ್ ಕಳಿಸಿ ಮತ್ತು ಕೋರ್ಟು ಕಚೇರಿ 10 ವರ್ಷಲೇ ಬಿರಿಯಾನಿ ಸಗಣಿ ತಿನ್ಕೊಂಡಿರ್ತಾರೆ ಅವ್ರು. ಸೊ ಇಂಥ ದ್ರೋಹಿಗಳನ್ನು ಮಟ್ಟ ಹಾಕೋಕ್ಕೆ ಶೂಟ್ ಅಟ್ ಸೈಟ್ ಒಂದೇ ಅಂತನ್ನುವಂಥದ್ದು ನಾನು.
ಸರ್, ದೇಶದಲ್ಲಿ ಇಷ್ಟೊಂದು ಸಮಗ್ರವಾಗಿರ್ತಕ್ಕಂಥ ರಕ್ಷಣಾ ವ್ಯವಸ್ಥೆ ಇದ್ರೂ RDX ಒಂದು ನುಸುಳಿ ಬರುವಂಥ ಒಂದು
ಕೇಂದ್ರ ಸರ್ಕಾರಕ್ಕೆ ಮತ್ತು ಅಲ್ಲಿಯ ದೆಹಲಿಯ ರಾಜ್ಯ ಸರ್ಕಾರಕ್ಕೂ ಕೂಡ ವಿನಂತಿ ಮಾಡ್ತಾ ಇದ್ದೀನಿ. ನೀವು ಹೊರಗಡೆ ಗಡಿ ರಕ್ಷಣೆಯಲ್ಲಿ ಭಾಳ ಯಶಸ್ವಿಯಾಗಿ ಚೆನ್ನಾಗಿ ಮಾಡಿದಿರಿ, ಆದರೆ ಒಳಗಡೆ ಆಂತರಿಕ ರಕ್ಷಣೆಯಲ್ಲಿ ನಿಮ್ಮದು ಭಾಳಷ್ಟು ಲೋಪ ದೋಷಗಳು ಸಾಕಷ್ಟಿದ್ದಾವೆ. ಭಾಳ ಗಂಭೀರವಾಗಿ ತೊಗೊಳ್ಬೇಕು. ಎಷ್ಟು ಜನ ಸಾಯಬೇಕು? ಪಹಲ್ಗಾಮ್ದಲ್ಲಿ ಸತ್ತರು, ಈಗಿನ ದೆಹಲಿಯಲ್ಲಿ ಸತ್ತರು, ಇನ್ನೂ ಎಷ್ಟು ಜನರು ಕೊಲಾವ್ರಿದ್ದೀರಿ ನೀವು? ಆಂತರಿಕ ಸುರಕ್ಷೆ ಸಂಬಂಧಪಟ್ಟಾಗ ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತನ್ನುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಮತ್ತು ದೆಹಲಿಯ ಇಡೀ ರಾಜ್ಯದ ಎಲ್ಲ ಸರ್ಕಾರಕ್ಕೂ ಕೂಡ ನಾನು ಹೇಳ್ತಾ ಇದ್ದೀನಿ. Thank you. ಅದು ನಾನು ಹೇಳಿದೆ.
ಸರ್, ಈಗ ಕಳೆದ ವಾರ ಜಮೀರ್ ಅವರೇ chikkaballapuraಕ್ಕೆ ಬಂದಾಗ ರಾಮಕೃಷ್ಣ ಅವರು ವಿಷದ ಬಾಟ್ಲಿ ಇಟ್ಕೊಂಡು ನಾನು ಸಾಯ್ತೀನಿ, ಜಮೀರ್ ಅಹಮದ್ ಅವರಿಂದ ನನಗೆ ಮೋಸ ಆಗ್ಬಿಟ್ಟಿದೆ ಅನ್ನೋ ಮಾತುಗಳನ್ನ ಕೂಡ ಹೇಳ್ತಾ ಇದ್ರು.
ಸರ್, ಈಗ
ಅದೇ ಜಮೀರ್ ಅಹಮದ್ ಅವರು ಅವ್ರ ರಿಲೇಷನ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಎಂಥ ರಿಲೇಷನ್ ಇದ್ದಾರೆ? ನೀವು ಗುಂಡಾಗಳ ರಿಲೇಷನಾ, ಮೋಸಗಾರರ ರಿಲೇಷನ್ ಇರೋದಾ, ಚೀಟಿಂಗ್ ಮಾಡುವಂಥವ್ರ ರಿಲೇಷನ್ ಇರೋದಾ? ಅಂಥವ್ರ ಸಲುವಾಗಿ ನೀವು ಇವತ್ತು ಮಾಡ್ತಾ ಇದ್ದೀರಿ. ರಾಮಕೃಷ್ಣ ಅನ್ನುವಂಥವ್ರು 25 ವರ್ಷದಿಂದ ವ್ಯವಹಾರ ಮಾಡುತ್ತಾ ಇದ್ದಾರೆ. ರೈತರ ಪರವಾಗಿ ವ್ಯವಹಾರ ಮಾಡ್ಕೊಂಡು ಅವರು ಪ್ರಾಮಾಣಿಕವಾಗಿ ರೈತರಿಗೆ ತಲುಪಿಸುವಂಥ ಪ್ರಕ್ರಿಯೆ ಮಾಡ್ತಾ ಬಂದಿದ್ದಾರೆ. ಈಗ ಒಮ್ಮೆಲೆ ಈ ರೀತಿ ಕೋಟಿಗಟ್ಟಲೆ ತಲೆ ಮೇಲೆ ಕೈ ಇಡೋದು ಅಂತಂದರೆ, ಸೊ ಅವ್ರು ಜೈಲಿಗೆ ಹಾಕಿದ್ರು, ಜೈಲಿನಿಂದ ಮಂತ್ರಿಗಳ ಫೋನ್ ಬಂದ ತಕ್ಷಣ ಬಿಡುಗಡೆ ಆಗಿದೆ. ಇವತ್ತು ಯಾವುದೇ ರೀತಿಯ ಚೀಟಿಂಗ್ ವ್ಯವಹಾರ ಇದು. ಸೊ ಅಂಥ ಜಮೀರ್ ಅಹಮದ್ ಅವರು, ನಾನು ಹೇಳೋದು, ನೀವು ನಿಮ್ಮ ನಡತೆ, ನಿಮ್ಮ ವರ್ತನೆ ಗುಂಡಗಳ ಪರವಾಗಿ ಇರಬಾರ್ದು ಅಂತನ್ನುವಂಥದ್ದು ಹೇಳಿದ್ರೆ, ಮೋಸಗಾರ ಪರವಾಗಿ ಇರಬೇಡಿ ನೀವು. ರೈತರಿದ್ದಾರೆ, ನೀವು ಮಿನಿಸ್ಟರ್ ಮಾಡಿದ್ದೀವಿ ನಾವು, ಪುಕ್ಕಟೆ ಅಲ್ಲ. ಗುಂಡಾಗಳ ಪರವಾಗಿ ನಿಂತ್ಕೊಳ್ಳುವಂಥದ್ದು ನಿಮ್ಗೆ ಶೋಭೆ ತರುವಂಥದ್ದಲ್ಲ. ಇವತ್ತು ನೀವು ಹೈದರಾಬಾದ್ ಆ 3 ಜನ ಯಾರ್ರೀ ಅವರು?
5 ಕೋಟಿ ಮೇಲೆ ಎಲ್ಲಿದೆ ಮಾಫಿಯಾ ಇದೆ, ಅದು ದೊಡ್ಡ ಮಾಫಿಯಾ ಕೆಲಸ ಮಾಡ್ತಾ ಇದೆ. ರೈತರ ಹೊಟ್ಟೆ ಮೇಲೆ ಕಾಲಿಡ್ತಾ ಇದ್ದಾರೆ, ರೈತರು ಭಿಕ್ಷೆ ಬಿಡುವಂಗೆ ಮಾಡ್ತಾ ಇದ್ದಾರೆ. ಸೊ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಇದನ್ನು ಸ್ವಲ್ಪ ಗಮನಿಸಬೇಕು ನೀವು. ನಾವು ರೈತರ ಪರವಾಗಿ ಅಂತ ಹೇಳುವಂಥವ್ರು ಇದು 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 ರೈತರ ಪರವಾಗಿನಾ? ಸೊ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಜಮೀರ್ ಅಹ್ಮದ್ ಅವರಿಗೆ, ಇಲ್ಲಿಯ ಉಸ್ತುವಾರಿ ಮಂತ್ರಿಗೂ ಕೂಡ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನೀವು ಒಂದು ವಾರ 15 ದಿನದೊಳಗೆ ಇದು ಬಗೆಹರಬೇಕು. ಇಲ್ಲಾದರೆ ನಾವು ಮುಂದಿನ ಉಗ್ರವಾದಂಥ ಹೋರಾಟ ಏನು ಮಾಡಬೇಕು ಅಂತ ಅನ್ನೋದು ನಮಗೆ ಗೊತ್ತು.
ಸರ್, ಈಗ ರಾಮಕೃಷ್ಣ ಅವರು ಕಾಂಗ್ರೆಸ್ ಕಾರ್ಯಕರ್ತರು, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಅವರು ವಿರುದ್ಧ, ಅವ್ರ ಪರ ಪ್ರಮೋದ್ ಮುತಾಲಿಕರು ವಕಾಲತ್ತು ಯಾವ ಕಾರಣಕ್ಕೆ ಸರ್?
ನನಗೆ ಅವರು ಕಾಂಗ್ರೆಸ್ಸೋ JDSಸೋ BJP ಅನ್ನೋ ಪ್ರಶ್ನೆ ಅಲ್ಲ. ನನಗೆ ರೈತರದ್ದು ಆದಂಥ ಮೋಸದ ಹಿನ್ನೆಲೆಯಲ್ಲಿ ನಾನು ಬಂದಿದ್ದೇನೆ ವಿನಃ ಇಲ್ಲಿ ಪಕ್ಷದ ಹಿನ್ನೆಲೆಯಲ್ಲಿ ಬಂದಿಲ್ಲ. ನಾನಿಲ್ಲಿ ಸುಧಾಕರ್ MP ಅವರು ಕೂಡ ಇದಕ್ಕೆ ಜವಾಬ್ದಾರಿನೇ, ಅವರು ಸಂಬಂಧಪಟ್ಟಂಥವ್ರು, ಅವ್ರನ್ನೂ ಗೆಲ್ಲಿಸಿದ್ದಾರೆ, ರೈತರೇ ಓಟ್ ಹಾಕಿದ್ದಾರೆ. ಅದಕ್ಕೆ ಅವ್ರಿಗೂ ಹೋಗಿ ಮೆಮೊರಂಡಮ್ ಕೊಟ್ಟಿದ್ದೇನೆ. ನೀವು ಎಲ್ಲರೂ ಇಲ್ಲಿ MP, ಇಲ್ಲಿ MLA ಅವ್ರಿಗೂ ಹೋಗಿ ಭೇಟಿ ಆಗ್ತಾ ಇದ್ದೇನೆ, ಅವ್ರ ಜೊತೆ ಮಾತಾಡಿದ್ದೇನೆ ಫೋನಲ್ಲಿ. ಸೊ ಇದು ನ್ಯಾಯ ಆಗಬೇಕು ಅಂತನ್ನುವಂಥದ್ದು ಮಾಡಿದೆ. ಇಲ್ಲಿ ಪಕ್ಷದ ಸಂಬಂಧ ಇಲ್ಲ, ರೈತರಿಗೆ ಆದಂಥ ಓಪನ್ ಬಹಿರಂಗವಾಗಿ ಮೋಸ ಆಗಿದೆ. ಜಮೀರ್ ಅಹ್ಮದ್ಗೆ ಆ ರಾಮಕೃಷ್ಣ ಮತ್ತು ಅವ್ರ ಹೆಂಡತಿ ಬಂದು ಕಾಲು ಹಿಡ್ಕೊಂಡ್ರೆ ಕಾಲಿನಿಂದ ಒದಿತಾರೆ. ಯಾಕೆ, ಏನಾಗಿದೆ? ಸೊಕ್ಕೇನ್ರಿ? ಏನು ಮಾಡ್ತಾಯಿದ್ರಿ? ಯಾರು ನೀವು? ಸೊ ಇದು ಇದು ಈ ವರ್ತನೆ ಭಾಳ ಗಂಭೀರವಾಗಿ ತೊಗೊಳ್ಬೇಕಾಗತ್ತೆ. ಮತ್ತು ರೈತರು ಕೂಡ, ರೈತ ಸಂಘಟನೆಯವರು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನನ್ನ ಸಂಪೂರ್ಣವಾದಂಥ ಬೆಂಬಲ ಇದೆ. ಆದರೆ ನಾವಂತೂ ಇದನ್ನು ಪೈ ಟು ಪೈ, ಒಂದು ಪೈಸಾ ಕೂಡ ಅವರು ವಾಪಸ್ ಕೊಡೋವರೆಗೆ ನಾವು ಅವ್ರ ಜೊತೆಗಿದ್ದೀವಿ. ಬಡ್ಡಿ ಸಹಿತ ಕೊಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಸರ್, ಕೆಂಪುಕೋಟೆ.
ಸರ್, ಅವ್ರು ಅಮೌಂಟ್ ಕೊಡಲಿಲ್ಲ ಅಂದ್ರೆ ಏನು ಮಾಡ್ತೀರಿ ಸರ್ ನೀವು?
ನಾವು ಹೋರಾಟ ಮಾಡ್ತೀವಿ. ಅದು ಹೋರಾಟದ ನಮ್ಮ ರಾಜ್ಯ ಅಧ್ಯಕ್ಷರಿದ್ದಾರೆ, ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಹೋರಾಟ ಮಾಡ್ತೀವಿ.
ಈಗ ಪ್ರಮೋದ್ ಮುತಾಲಿಕ್ ಅವ್ರ ಮಾತಿಗೆ ಸರ್ಕಾರ ಮಣೆ ಹಾಕತ್ತೆ ಸರ್?
ಅಲ್ಲಿ ಮಣೆ ಹಾಕಲಿ ಬಿಡಲಿ, ಅನ್ಯಾಯದ ಧ್ವನಿ ಅಂತೂ ಎತ್ತುತ್ತಾ ಇದ್ದೀವಿ. ನಮಗೆ ಮಣೆ ಹಾಕೋದು ಬೇಕಾಗಿಲ್ಲ, ಆದರೆ ಅನ್ಯಾಯ ಇವರು ಮಾನ ಹರಾಜನ ಹಾಕಬೇಕಲ್ಲ. ರೈತರ ಪರವಾಗಿ ಅಂತ ಹೇಳ್ಕೊಳ್ಳುವಂಥ ಕಾಂಗ್ರೆಸ್ ಸರ್ಕಾರ ಹೇಗೆ ರೈತರಿಗೆ ಮೋಸ ಮಾಡ್ತಾ ಇಡೀ ರಾಜ್ಯಾದ್ಯಂತ ಡಂಗ್ರ ಹೊಡೆದು ಹೇಳ್ತೇವ್ರಿ. ಕೇಳಿ ಬಿಡ್ಲಿ, ಆದರೆ ಮುಂದೆ ನಿಮಗೆ ಚೀತು ಅಂತಾರಿಲ್ಲೋ, ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಗೊತ್ತಾಗುತ್ತೋ ಇಲ್ಲೋ? ನ್ಯಾಯ ಸಿಗೋದು ಬಿಡೋದು ಆಮೇಲೆ, ಆದರೆ ನಿಮ್ಗೆ ನಿಮ್ಮ ಅನ್ಯಾಯ ಆಗುತ್ತೆ ನಿಮ್ಮ ಕಡೆಗೆ ಹೇಳುವಂಥದ್ದು ನಮ್ಮ ಕರ್ತವ್ಯ, ಹೋರಾಟ ಮಾಡೋದು ನಮ್ಮ ಕರ್ತವ್ಯ, ಸಂವಿಧಾನದ ಹಕ್ಕಿದೆ ನಮಗೆ. ಆ ಹಿನ್ನೆಲೆಯಲ್ಲಿ ಮಾಡ್ತಾ ಇದ್ದೀವಿ.
ಸರ್, ಈಗ ಡೆಲ್ಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ ಸರ್. ಮೋದಿ ಹೇಳ್ತಾ ಇದ್ರು.